ವಿಶ್ವವಿದ್ಯಾಲಯದ ವಿವಿಧ ಆಡಳಿತಾತ್ಮಕ ಹುದ್ದೆಗಳನ್ನು ನಿರ್ವಹಿಸಿ ಎನ್ಐಆರ್ಎಫ್ ರ್ಯಾಂಕಿಂಗ್ ನೋಡಲ್ ಅಧಿಕಾರಿಯಾಗಿದ್ದಾಗ ವಿಶ್ವವಿದ್ಯಾನಿಲಯವು ಮೊದಲ ಐವತ್ತನೇ ಸ್ಥಾನ ಪಡೆದ ಕರ್ನಾಟಕವನ್ನ ಅಂತಾರಾಷ್ಟ್ರೀಯ, ರಾಷ್ಟ್ರ ಮತ್ತು ರಾಜ್ಯ ಮಟ್ಟದ ಕೆಎಸ್ಒಯುವಿನ ಸ್ನಾತಕ ಹಲವಾರು ವಿಶೇಷ ಪತ್ರಿಕೆಗಳ ಇವರು ಮುನ್ನೂರಕ್ಕೂ ಹೆಚ್ಚು ಸ್ಟ್ಯಾನ್ಫೋರ್ಡ್ ವಿಶ್ವವಿದ್ಯಾಲಯ, ದಕ್ಷಿಣ ಆಫ್ರಿಕಾ ವಿಶ್ವವಿದ್ಯಾಲಯಗಳಿಗೆ ಭೇಟಿ ನೀಡಿ ಸಂಶೋಧನಾ ಪ್ರಬಂಧವನ್ನು ಮಂಡಿಸಿದ್ದಾರೆ. ಪ್ರೊಫೆಸರ್ ಲಿಂಗರಾಜ್ ಗಾಂಧಿ ಅವರು ಬರೆದಿರುವ ಕನೆಕ್ಟಿಂಗ್.
ಈ ದಿವಸ ನನ್ನ ವಿಶ್ವವಿದ್ಯಾನಿಲಯದ ಎಲ್ಲ ಸಮುದಾಯ, ಅಧ್ಯಾಪಕರು, ಅಧ್ಯಾಪಕೇತರ ಬಂಧುಗಳು ಹಾಗೂ ಸಿಂಡಿಕೇಟ್, ಅಕಾಡೆಮಿಕ್ ಕೌನ್ಸಿಲ್ ಸದಸ್ಯರು, ಆಡಳಿತಾತ್ಮಕ ಬಂಧುಗಳು ಎಲ್ಲ ಸೇರಿ ನಾನು ಏನು ನಿವೃತ್ತಿ ಆಗ್ತಾ ಇದ್ದೇನೆ ಹನ್ನೊಂದನೇ ತಾರೀಕು, ಆ ಒಂದು ಹಿನ್ನೆಲೆಯಲ್ಲಿ ಒಂದು ಅಭಿನಂದನಾ ಸಮಾರಂಭವನ್ನು ಮಹಾ ಗಣ್ಯರನ್ನು ಕರೆಸಿ ಮಾಡಿದ್ದಾರೆ. ನಾನು ಇಡೀ ವಿಶ್ವವಿದ್ಯಾನಿಲಯಕ್ಕೆ ನಾನು ಆಭಾರಿಯಾಗಿದ್ದೇನೆ. ವಿಶೇಷವಾಗಿ ನನ್ನ ವಿದ್ಯಾರ್ಥಿ ವೃಂದ, ಅಧ್ಯಾಪಕೇತರ ವೃಂದ ಮತ್ತು ಅಧ್ಯಾಪಕರುಗಳಿಗೆ ಆಭಾರಿಯಾಗಿದ್ದೇನೆ. ಇದೊಂದು ಸ್ಮರಣೀಯವಾದಂತಹ ಒಂದು ಬೀಳ್ಕೊಡುಗೆ ಮತ್ತು ನನ್ನ ಇಡೀ ನನ್ನ ಒಂದು ವಿಶ್ವವಿದ್ಯಾಲಯದ ಅಭಿವೃದ್ಧಿ.